ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಹೇಶ್ ಟೈಲರ್ ಹೊಸ ಹೆಮ್ಮಿಗೆ. ಯಾರೆಲ್ಲ ನಮ್ಮ ವಿಡಿಯೋನ ನೋಡುತ್ತಿದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳುತ್ತಾ ಈ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ ಸ್ನೇಹಿತರೆ. ಈ ದಿನದ ವಿಡಿಯೋ ನಮ್ಮ ಕುಟುಂಬದವರ ಜೊತೆ ಮತ್ತು ಸ್ನೇಹಿತರ ಜೊತೆ ಒಡಗೂಡಿ ಶಬರಿಮಲೆ ಯಾತ್ರೆಗೆ ಹೋಗುತ್ತಿದ್ದೇವೆ. ಅದರ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡಿಕೊಳ್ಳುತ್ತಿದ್ದೇನೆ. ಶಬರಿಮಲೆ ಯಾತ್ರೆಗೆ ಹೋಗಬೇಕಾದ್ರೆ ಅದರದೇ ಆದಂತಹ ನಿಯಮಗಳಿದೆ ಸ್ನೇಹಿತರೆ. ಅದೇನಪ್ಪ ಅಂದರೆ, ಮೊದಲನೇದಾಗಿ ಸನ್ನಿಧಾನ ರೆಡಿ ಮಾಡಬೇಕು. ಅದಕ್ಕೆ ನಾನು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸುತ್ತ ಗೋಡೆಗಳಿಗೆಲ್ಲ ಮಣ್ಮೆತ್ತಿ ಸುಣ್ಣ ಬಣ್ಣ ಹೊಡೆದು ಗಂಜಲದಿಂದ ಸನ್ನಿಧಾನವನ್ನು ಪವಿತ್ರ ಮಾಡಿ ಸನ್ನಿಧಾನವನ್ನು ಅಚ್ಚುಕಟ್ಟಾಗಿ ರೆಡಿ ಮಾಡ್ತಾ ಇದ್ದೀನಿ. ಇನ್ನುಳಿದವರೆಲ್ಲ ಒಂದೊಂದು ಕೆಲಸ ವಹಿಸ್ಕೊಂಡು ಮಾಡ್ತಾ ಇದ್ದಾರೆ. ನನ್ನ ಕೆಲಸ ಈ ಸನ್ನಿಧಾನವನ್ನು ಕ್ಲೀನ್ ಮಾಡುವುದು. ಇನ್ನು ಇನ್ನೊಂದಿಬ್ಬರು ಎಲ್ಲ ಮಾಲೆ ಸಾಮಾನೆಲ್ಲ ತರಕ್ಕೆ ಹೋಗಿದ್ದಾರೆ. ಇವತ್ತು ನಾವು ಸಂಜೆ ಎಲ್ಲ ಮಾಲೆ ಹಾಕಿಸ್ಕೊಂಡು ಈ ಸ್ಥಳದಲ್ಲಿ ಭಜನೆ ಮಾಡುತ್ತೇವೆ. ಮೊದಲನೇ ದಿವಸ ನಾವು ಐದು ಜನ ಮಾಲೆ ಹಾಕಿಸಿಕೊಳ್ಳುತ್ತಿದ್ದೇವೆ. ಇನ್ನುಳಿದವರೆಲ್ಲ ಹೋಗುವ ದಿನ ಮಾಲೆ ಹಾಕಿಸಿಕೊಳ್ಳುತ್ತಾರೆ. ನಾವು ಒಟ್ಟು ಇಪ್ಪತ್ತೆರಡು ಜನ ಇದ್ದೀವಿ ಈ ನಮ್ಮ ಈ ಟೀಮಲ್ಲಿ. ನಾವು ಮೂರು ದಿನ ವ್ರತ ಮಾಡಿ ಆನಂತರ ನಾವು ಶಬರಿಮಲೆ ಯಾತ್ರೆಗೆ ಇಲ್ಲಿಂದ ಹೊರಡುತ್ತೇವೆ. ನಮ್ಮ ಟೀಮಿನ ಗುರುಗಳಾದಂತಹ ಎಚ್ ಎಸ್ ಬಸವರಾಜರವರ ಮಾರ್ಗದರ್ಶನದಲ್ಲಿ ಶಬರಿಮಲೆ ಯಾತ್ರೆಗೆ ಹೋಗುತ್ತಿದ್ದೇವೆ. ಮೊದಲು ಶಬರಿಮಲೆ ಯಾತ್ರೆಗೆ ಹೋಗಬೇಕಾದ್ರೆ ನಲವತ್ತೆಂಟು ದಿವಸ ವ್ರತ ಮಾಡಿ ಹೋಗ್ತಾಯಿದ್ರು. ಆದರೆ ಇವಾಗ ಇಪ್ಪತ್ನಾಲ್ಕು ದಿವಸ ಅಥವಾ ಹನ್ನೆರಡು ದಿವಸ ಇಲ್ಲಾಂದರೆ ಐದು ದಿವಸ ವ್ರತ ಮಾಡಿ ಶಬರಿಮಲೆ ಯಾತ್ರೆಗೆ ಹೋಗುತ್ತಾರೆ. ಮೊದಲನೇ ಬಾರಿಗೆ ಶಬರಿಮಲೆಗೆ ಹೋಗುವಂತಹ ಸ್ವಾಮಿಗಳು ಕಪ್ಪು ವಸ್ತ್ರವನ್ನು ಧರಿಸುತ್ತಾರೆ. ಎರಡನೇ ಬಾರಿ ಹೋಗುವಂತಹ ಸ್ವಾಮಿಗಳಿಗೆ ನೀಲಿ ಬಣ್ಣದ ವಸ್ತ್ರವನ್ನು ಧರಿಸುತ್ತಾರೆ. ಮೂರನೇ ಬಾರಿ ಹೋಗುವಂತಹ ಸ್ವಾಮಿಗಳು ಕೆಂಪು ವಸ್ತ್ರವನ್ನು ಧರಿಸುತ್ತಾರೆ. ಹದಿನೆಂಟನೇ ಸಲ ಶಬರಿಮಲೆ ಯಾತ್ರೆ ಮಾಡಿದಾಗ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ತೆಂಗಿನ ಸಸಿಯನ್ನು ನೆಟ್ಟು ಬರಬೇಕು. ಹದಿನೆಂಟು ಬಾರಿ ಶಬರಿಮಲೆ ಯಾತ್ರೆ ಮಾಡುವಂತಹ ಸ್ವಾಮಿಗಳು ಗುರುಸ್ವಾಮಿಗಳಾಗುತ್ತಾರೆ. ಅವರು ಇಡುಮುಡಿಯನ್ನು ಕಟ್ಟಬಹುದು. ಅಯ್ಯಪ್ಪ ಸ್ವಾಮಿ ಯಾತ್ರೆಯನ್ನು ಒಂದು ಬಾರಿ ಮಾಡಿ ನಿಲ್ಲಿಸಬಾರದು. ಕೊನೆಯ ಪಕ್ಷ ಮೂರು ಬಾರಿಯಾದರೂ ಶಬರಿಮಲೆ ಯಾತ್ರೆಗೆ ಹೋಗಬೇಕು.
ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು. ಹೊಳೆಯ ಹತ್ತಿರ ಹೋಗಿ ಸ್ನಾನ ಮಾಡಿ ನಾವು ಧರಿಸಿರತಕ್ಕಂಥ ಬಟ್ಟೆಯನ್ನು ಅಜ್ಜಿ ಪುನಃ ಅದನ್ನೇ ಹಾಕಿಕೊಳ್ಳಬೇಕು. ಯಾವುದೇ ಒಣಗಿರಿಸತಕ್ಕಂತಹ ಬಟ್ಟೆಯನ್ನು ಧರಿಸಬಾರದು. ಒದ್ದೆ ಬಟ್ಟೆಯಲ್ಲೇ ಸನ್ನಿಧಾನಕ್ಕೆ ಬರಬೇಕು. ವಿಭೂತಿ, ಭಸ್ಮ, ಗಂಧ ಹಾಕಿಕೊಂಡು ಹೊಳೆಯಿಂದ ಸನ್ನಿಧಾನದವರೆಗೂ ಶರಣು ಕೂಗುತ್ತಾ ಬರಬೇಕು. ಆಮೇಲೆ ಸನ್ನಿಧಾನದಲ್ಲಿ ಭಜನೆ ಮಾಡಬೇಕು. ಭಜನೆ ಮಾಡಿದ ಮೇಲೆ ಕರ್ಪೂರದಿಂದ ಸ್ವಾಮಿಯನ್ನು ಪೂಜೆ ಮಾಡಿ ನಾವು ಅವಲಕ್ಕಿ ಪ್ರಸಾದವನ್ನು ಸ್ವಾಮಿಗೆ ನೈವೇದ್ಯ ಮಾಡಿ ಆಮೇಲೆ ನಾವು ಸೇವಿಸಬೇಕು. ಅದಾದ ನಂತರ ಬೆಳಗ್ಗಿನ ಫಲಾಹಾರವನ್ನು ಸೇವಿಸಬಹುದು. ಬೆಳಿಗ್ಗೆ ಫಲಾಹಾರ ಮಾಡಿದ ಮೇಲೆ ಅವರವರ ಕೆಲಸಕ್ಕೆ ಹೋಗಬಹುದು. ಮಧ್ಯಾಹ್ನದ ಫಲಾಹಾರ ಸೇವಿಸುವ ತನಕ ನಾವು ನಿದ್ದೆ ಮಾಡಬಾರದು. ಆವಾಗ ನಿದ್ದೆ ಬರುತ್ತಾ ಇರುತ್ತೆ. ಯಾಕೆಂತಂದರೆ ನಾವು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿರುತ್ತೇವೆ. ಆದ ಕಾರಣ ನಮಗೆ ನಿದ್ದೆ ಬರುತ್ತಾ ಇರುತ್ತೆ. ಅಕಸ್ಮಾತ್ ನಿದ್ದೆ ಮಾಡಿದರೆ ಸ್ನಾನ ಮಾಡಿ ಮಧ್ಯಾಹ್ನದ ಫಲಾಹಾರ ಸೇವಿಸಬಹುದು. ಮಧ್ಯಾಹ್ನದ ಮೇಲೆ ನಾವು ಮಲಗಬಹುದು ಬೇಕಾದರೆ. ಮೂರು ದಿವಸ ವ್ರತ ಮುಗಿತು. ಕೊನೆಯ ದಿನ ಎಲ್ಲರೂ ಮಾಲೆ ಹಾಕಿಸಿಕೊಂಡಿದ್ದಾರೆ. ಇವತ್ತು ಇರುಮುಡಿ ಇರುವುದರಿಂದ ಎಲ್ಲರೂ ಮಾಲೆ ಹಾಕಿಸಿಕೊಂಡಿದ್ದಾರೆ. ಮೊದಲನೆಯದಾಗಿ ಇಡುಮುಡಿಯನ್ನು ಮಣಿಕಂಠ ಸ್ವಾಮಿಯವರಿಗೆ ಕಟ್ಟುತ್ತಿದ್ದಾರೆ.
ಅಯ್ಯಪ್ಪ ಗುರುವಿನ ಗುರುವೇ ಗುರುವಾಯೂರಪ್ಪ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಶರಣು ಹೋಗೆ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಸ್ವಾಮಿಯಪ್ಪ ಕಾಪಾಡಪ್ಪ ಕಾಪಾಡಪ್ಪ ರಕ್ಷಿಸಪ್ಪ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ ಸ್ವಾಮಿಯೇ ಭಗವಾನೇ ಭಗವಾನೇ ಭಗವತಿಯೇ ಭಗವತಿಯೇ.
ಭಗವಾನೇ ದೇವನೇ ದೇವಿಯೇ ದೇವನೇ ದೇವಿಯೇ ದೇವಿಯೇ ದೇವನೇ ದೇವಿಯೇ ದೇವನೇ ದೇವನ್ ಪಾದ ದೇವಿ ಪಾದ ದೇವನ್ ಪಾದ ದೇವಿ ಪಾದ ದೇವಿ ಪಾದ ದೇವನ್ ಪಾದ ದೇವಿ ಪಾದ ದೇವನ್ ಪಾದ ಸ್ವಾಮಿಯೇ ಸ್ವಾಮಿಯೇ ಕಾನನವಾಸ ಕಾನನವಾಸ ಪಂದಳ ರಾಜ ಪಂದಳ ರಾಜ ಪಂದಳ ರಾಜ ಮಕರ ಜ್ಯೋತಿ ಮಕರ ಜ್ಯೋತಿ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿಯೇ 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 ಅಯ್ಯಪ್ಪ ಅಯ್ಯಪ್ಪ ಕಟ್ಟಂ ಕಟ್ಟಿ ಕಟ್ಟಂ ಕಟ್ಟಿ ಯಾರಿಗೆ ಕಟ್ಟಿ ಯಾರಿಗೆ ಕಟ್ಟಿ ರಕ್ಷಿಸಪ್ಪ ರಕ್ಷಿಸಪ್ಪ.
ಹಂಗೆ ಬನ್ನಿ, ಈಗ ಯಾರು ದಾರಿ ಕೊಟ್ಬಿಡಿ ಸ್ವಾಮಿ. ಸ್ವಾಮಿ ಹಾ ಹಂಗ್ ನಿಂತ್ಕೊಳ್ಳಿ, ಹಿಂಗ್ ಬರ್ಲಿ. ಬನ್ನಿ ಸ್ವಾಮಿ, ಹಂಗೆ ಇದಂಗ.
ಅಯ್ಯಪ್ಪ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ರಕ್ಷಿಸಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಕಾಪಾಡಪ್ಪ ಅಯ್ಯಪ್ಪ ರಕ್ಷಿಸಪ್ಪ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಭಗವಾನೇ ಭಗವತಿಯೇ ಭಗವಾನೇ ಭಗವತಿಯೇ ಭಗವತಿಯೇ ಭಗವಾನೇ.